ನೂತನವಾಗಿ ರಿಪೇರಿಗೊಂಡಿರುವ ಪಾಂಡವಪುರ ಶಿಕ್ಷಕರ ಭವನದಲ್ಲಿ ಎಂದಿನಂತೆ ಶೈಕ್ಷಣಿಕ, ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಇನ್ನಿತರ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್. ರವಿಕುಮಾರ್ ತಿಳಿಸಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರ ಪರಿಶ್ರಮದಿಂದಾಗಿ ಶಿಕ್ಷಕರ ಭವನವು ಮೊದಲಿನಂತೆ ರೂಪ ಪಡೆದಿದೆ. ಈ ಭವನಕ್ಕೆ ಸರವಿಂದುವಿನ ಡಾಕ್ಟರ್ ಗಂಗಾಧರ್ ಪಾರ್ಥಸಾರಥಿ ಅವರು ಬಣ್ಣ ವ್ಯವಸ್ಥೆ ಮಾಡಿಕೊಟ್ಟು ಸಹಾಯ ಮಾಡಿದ್ದಾರೆ. ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ ಚೆನ್ನೈನ ಗೋಪಾಲ್, ಗೋಪಾಲನ್, ಮಣಿವಣ್ಣನ್ ಅವರುಗಳು ಇಲ್ಲಿನ ಫ್ರೆಂಚ್ ರಾಕ್ಸ್ನ ಶತಮಾನ ಶಾಲೆಗೆ ಕೆಲವು ಸೌಲಭ್ಯಗಳನ್ನು ಒದಗಿಸಿಕೊಡಲು ಮುಂದಾಗಿದ್ದಾರೆ. ಅವರಿಗೆ ಶಿಕ್ಷಣ ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಎಸ್ಎನ್ ಕೆಂಪೇಗೌಡ ಮಾತನಾಡಿ, ಕಳೆದ 40 ವರ್ಷಗಳ ಹಿಂದೆ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಾಗೂ ಶಿಕ್ಷಕರ ಪರಿಶ್ರಮದಿಂದಾಗಿ ಪಟ್ಟಣದಲ್ಲಿ ಶಿಕ್ಷಕರ ಭವನ ನಿರ್ಮಾಣವಾಗಿತ್ತು. ಬಳಿಕ 15 ವರ್ಷಗಳಿಂದೀಚೆಗೆ ಶಿಕ್ಷಕರ ಭವನದ ಕಟ್ಟಡವು ದುರಸ್ತಿಗೆ ಒಳಪಟ್ಟು ಶಿಥಿಲಾವಸ್ಥೆಗೆ ತಲುಪಿತ್ತು. ಇದನ್ನು ಮನಗಂಡ ಇಂದಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತು ನಿರ್ದೇಶಕರು ದುರಸ್ತಿಗೆ ಒಳಪಟ್ಟಿದ್ದ ಶಿಕ್ಷಕರ ಭವನವನ್ನು ರಿಪೇರಿ ಮಾಡಿಸಿ ಮೊದಲಿನ ರೀತಿ ರೂಪುಗೊಳಿಸಿದ್ದಾರೆ. ಇದಕ್ಕೆ ಸಹಕರಿಸಿ ಶ್ರಮಿಸಿದ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರು ಹಾಗೂ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಎಚ್ಎನ್ ರಾಮಕೃಷ್ಣೇಗೌಡ, ಡಾಕ್ಟರ್ ಗಂಗಾಧರ್, ಬಿಜೆಪಿ ಮುಖಂಡ ಎಚ್ಎನ್ ಮಂಜುನಾಥ್ ಮಾತನಾಡಿದರು. ಇದೇ ವೇಳೆ ಶಿಕ್ಷಕರ ಭವನಕ್ಕೆ ಸುಣ್ಣಬಣ್ಣ ವ್ಯವಸ್ಥೆ ಮಾಡಿಕೊಟ್ಟ ಡಾಕ್ಟರ್ ಗಂಗಾಧರ್, ಪಾರ್ಥಸಾರಥಿ ಹಾಗೂ ಫ್ರೆಂಚ್ ರಾಕ್ಸ್ನ ಶತಮಾನ ಶಾಲೆಗೆ ಕೆಲವು ಸೌಲಭ್ಯಗಳನ್ನು ಒದಗಿಸಿಕೊಡಲು ಮುಂದಾಗಿರುವ ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ನ ಸದಸ್ಯರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಪಿ ಮಂಜುನಾಥ್, ನೂತನ ಅಧ್ಯಕ್ಷ ಎಂಡಿ ಕುಮಾರ್, ಉಪಾಧ್ಯಕ್ಷೆ ಸುಮಂಗಲ, ಮಾಜಿ ಖಜಾಂಚಿ ಜೆ ನಾಗರಾಜು, ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಎಲ್ಎಸ್ ಕೇಶವಮೂರ್ತಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಲಕ್ಷ್ಮೀನಾರಾಯಣ, ಶಿಕ್ಷಕರಾದ MH Nandish, HK Deepu, PM Nagegowda, T Kenchegowda, ನಿವೃತ್ತ ಶಿಕ್ಷಕರಾದ ಯೋಗ ನರಸಿಂಹೇಗೌಡ, ಕೆಸಿ ಕುಮಾರಸ್ವಾಮಿ, ಶಿವಲಿಂಗಪ್ಪ ಇತರರು ಇದ್ದರು.
ಯಾಕೆಂದ್ರೆ ಸಮಾಜ ಸೇವೆ ಮಾಡೋರು ಬಹಳ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಅದು ಮಾಡ್ಬೋದಾ ಇಲ್ವಾ ಅಂತ. ಆದ್ರೂ ಸಹ ನಮಗೆ ಡಾಕ್ಟರ್ ಗಂಗಾಧರ್ ಸರ್ ಮತ್ತೆ ಶ್ರೀ ರಾಮೋದರ ಟ್ರಸ್ಟ್ ಅವರು ತುಂಬಾ ಅವರು ಕೇಳಿ ಮಾಹಿತಿನ ತಗೊಂಡು ಈ ಒಂದು ಭವನಕ್ಕೆ ಸುಮಾರು 4 ಲಕ್ಷ ರು ವೆಚ್ಚ ಖರ್ಚು ಮಾಡಿ ಅವರು ತುಂಬಾ ಸಂತೋಷದಿಂದ ಮತ್ತೆ ಹೇಳಿದ್ರು, ಇನ್ನು ಫ್ಲೋರಿಂಗ್ಗೆ ಬಣ್ಣ ಮಾಡ್ಕೊಡ್ತಾರೆ, ಖಂಡಿತವಾಗಿ ಮಾಡ್ಕೊಡ್ತೀನಿ ಸರ್ ಅಂತೇಳಿ. ಎಸ್ಟಿಮೇಟ್ ಐಶ್ವರ್ಯ ಮೇಡಮ್ ಇಸ್ಕೊಳ್ತಾರೆ.
ಶೀಘ್ರದಲ್ಲೇ ಅದು ಆಗ್ಬೋದು. ಮತ್ತು ನಮ್ಮ ಫ್ರೆಂಚ್ ಟ್ರಾಕ್ ಶಾಲೆಗೆ ಶೌಚಾಲಯವನ್ನು, ಒಂದು ಹೈಟೆಕ್ ಶೌಚಾಲಯವನ್ನು ಮಾಡ್ಕೊಡ್ತೀವಿ ಅಂತ ಅದನ್ನು ಒಂದು ಎಸ್ಟಿಮೇಷನ್ನ ಸರ್ಗೆ, ಐಶ್ವರ್ಯ ಮೇಡಮ್ ಕೈಲಿ ಕೊಟ್ಟಿದ್ದೀವಿ ಈಗಾಗಲೇ. ಅದನ್ನು ಅವರು ಈ ಒಂದು ಸಂದರ್ಭದಲ್ಲಿ ಹೇಳ್ತಾರೆ ಅಂತ ಹೇಳ್ತಾ, ಈ ಒಂದು ನಮ್ಮ ಭವನಕ್ಕೆ ಒಂದು ಅಚ್ಚುಕಟ್ಟಾಗಿ ತುಂಬ ಸುಂದರವಾಗಿ ಕಾಣಲು ಸಹಕರಿಸಿದ ಶ್ರೀ ರಾಮಾನುಜಂ ಟ್ರಸ್ಟ್ನ ಎಲ್ಲ ಗೌರವಾನ್ವಿತರಿಗೆ ನಾನು ಈ ಮೂಲಕ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಡಾಕ್ಟರ್ ಗಂಗಾಧರ್ ಮತ್ತು ಪಾರ್ಥ ಸಾರಥಿ ಸರ್ ಅವರು.
I felt that it was possible to build it. I even came to the, say, almost 50-year-old building. It was lying idle for many years, and the state, the condition was not very good, as you see that. And when CJP Manjunath and the president of the Kerala School Association, Sri Manjunath, ಅವರು he met me. I said I would like to see this place, and I came to work, and I said I will do my best. So they asked me to take all the electrical work done, and I said I will go do that because I want.
ಉಪಯೋಗ ಆಗಲಿ ಅಂತ ಹೇಳ್ತಾ, ಇದು ಬೀಗ ಹಾಕಬಾರದು, ಸ್ವಲ್ಪ ಅಂತ ಚಟುವಟಿಕೆಗಳು ನಡೀತಿರಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸಿ.
ಇದಕ್ಕೇನಾದ್ರು ಒಂದು ರೂಪ ಕೊಡಬೇಕು ಅಂತ ಪ್ರಯತ್ನ ಮಾಡಿ ಸ್ವಯಂ ಇಚ್ಛೆಯಿಂದ ನಮ್ಮ ಕಚೇರಿಗೂ ಸಹ ಬಣ್ಣ ಆಯಿತು. ಅದೇ ಸಂದರ್ಭದಲ್ಲಿ ನಮ್ಮ ಅರವಿಂದ್ ರಾಘವನ್ ಅಂತ ಮಹಾದಾನಿಗಳು ಅವರು BRC ಮತ್ತು BO ಕಚೇರಿಗೆ ಬಣ್ಣ ಮಾಡಿಸುವಂಥ ಸಂದರ್ಭದಲ್ಲಿ ಶ್ರೀ ರಾಮಾನುಜ ಟ್ರಸ್ಟ್ ಇವರು ನಮ್ಮ ಗುರುಭವನಕ್ಕೆ ಸಹಾಯ ಮಾಡಿದ್ದಾರೆ. ನಮ್ಮ ಪಾರ್ಥಸಾರಥಿ ಸರು, ನಮ್ಮ ಗಂಗಾಧರರು, ನಮ್ಮ BJP ಮಂಜಣ್ಣವರು, ಎಲ್ಲರೂ ಇನ್ನೂ ಸುಮಾರು ಜನ ನಿವೃತ್ತ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಈ ಒಂದು ಗುರುಭವನಕ್ಕೆ ಸಹಾಯ ಮಾಡಿದ್ದಾರೆ.
ಪ್ರತಿ ಹಂತದಲ್ಲೂ ಕೂಡ ಯಾಕೆ, ಏನು, ಏನಕ್ಕೆ ಬೇಕು, ಏನು ಉದ್ದೇಶ, ಏನಕ್ಕಾಗಿ ಮಾಡ್ತಾ ಇದ್ದೀರಿ, ಹಲವಾರು ಪ್ರಶ್ನೆಗಳನ್ನು ನಮ್ಮನ್ನು ಅವರು ಹುಡುಕಿ ನಮ್ಮ ಹತ್ರ ಪಡೆದು ಇದನ್ನು ಸೂಕ್ತ ಮಾಡೋದು ಮಕ್ಕಳ ಕಲಿಕೆಗೋಸ್ಕರ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೋಸ್ಕರ, ಮತ್ತು ಶಿಕ್ಷಕರ ತರಬೇತಿಗೋಸ್ಕರ, ಮತ್ತು ಶಿಕ್ಷಕರ ಅನೇಕ ಕಾರ್ಯಾಗಾರಗಳಿಗೋಸ್ಕರ, ಮತ್ತು ನಮ್ಮ ಈ ಶಿಕ್ಷಣ ಇಲಾಖೆಯಲ್ಲಿ ನಡೆಯುವ ಅನೇಕ ಸಭೆಗಳಿಗೋಸ್ಕರ ಈ ಒಂದು ಗುರುಭವನ ಬೇಕಾಗಿದೆ. ಶೈಕ್ಷಣಿಕ ಉದ್ದೇಶಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ದಯಮಾಡಿ ನೀವು ಕೊಡಿಸ್ಬೇಕು, ನೀವು ಇದಕ್ಕೊಂದು ಜೀರ್ಣೋದ್ಧಾರಕ್ಕೆ ಕೈ ಜೋಡಿಸ್ಬೇಕು ಅಂತ ಅವರಲ್ಲಿ ಕೇಳ್ಕೊಂಡಾಗ ಅವರು ಮನಸ್ಸೇ ಒಪ್ಪಿ ಖುಷಿಯಿಂದ ನೀವು ಶೈಕ್ಷಣಿಕ ಪ್ರಗತಿಗಾಗಿ ಮತ್ತು ಏನು ಮಕ್ಕಳ ಕ್ಷೇಮಾಭಿವೃದ್ಧಿಗಾಗಿ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ರಲ್ಲಿ ಈ ಭವನವನ್ನು ನೀವು ಬಳಸೋದಾದ್ರೆ ನಮ್ಮ ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ನಮ್ಮ ರಾಮಾನುಜ ಮಿಷನ್ ರವರು ಒಂದು ದೃಢ ನಿರ್ಧಾರಕ್ಕೆ ಬಂದು ಈ ಒಂದು ಗುರುಭವನಕ್ಕೆ ಸುಣ್ಣ ಬಣ್ಣವನ್ನು ಮಾಡಿಸಿಕೊಡುವುದರಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ನಿಜವಾಗ್ಲೂ ಅವರಿಗೆ ನಾನು ಈ ಒಂದು ಸಭೆಯ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವ್ರು ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ ಮತ್ತು ಇದನ್ನ ಬಳಕೆ ಮಾಡುವ ಎಲ್ರಿಗೂ ಕೂಡ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಲ್ಲೇ ಭೇಟಿ ಮಾಡಿಸಿದ್ರು ನಮ್ಮ ಮಂಜಣ್ಣ, ನಾವು ಕುಮಾರ್ ಅವರೆಲ್ಲ ಭೇಟಿ ಮಾಡಿದ್ವಿ, ಮಾತಾಡಿದ್ವಿ, ಖುಷಿಯಾಗಿ ಒಪ್ಕೊಂಡ್ರು. ನಿಮ್ಗೆ ಏನ್ ಬೇಕು ಒಂದು ಎಸ್ಟಿಮೇಟ್ ಕಳಿಸಿ, ನಾನು ಅದನ್ನ ಹಣ ಬಿಡುಗಡೆ ಮಾಡ್ತೀನಿ, ಮಾರನೆಗೆ ಶುರು ಮಾಡಿ ಅಂದ್ರು. ಅವರು ಆ ಮಾತಿನಂತೆ ಒಂದೇ ವಾರಕ್ಕೆ ಎಸ್ಟಿಮೇಟ್ ಕಳಿಸಿದ್ವಿ. ಕಳಿಸಿದ ಮಾರನೆಗೆ ಅವರು ಚೆಕ್ ಅನ್ನ ಕೊಟ್ಟರು. ಆ ಕೆಲಸ ಶುರು ಮಾಡ್ಲಿಕ್ಕೆ ಎಲೆಕ್ಟ್ರಿಕ್ ಸಂಬಂಧಪಟ್ಟಂತ ಎಲ್ಲ ಬಲ್ಬ್ಸ್ಗಳಿರ್ಬೋದು, ಫ್ಯಾನ್ಗಳಿರ್ಬೋದು, ವೈರಿಂಗ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವರು ತಮ್ಮ ಸಹಾಯದಿಂದ, ಧನ ಸಹಾಯದಿಂದ ಅವರು ತಮ್ಮ ಸ್ನೇಹಿತರ ಒಳಗೂಡಿ ಈ ಒಂದು ಭವನಕ್ಕೆ ಸಹಾಯವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕೆಂದ್ರೆ ಅವರು ಗಂಗಾಧರ್ ಸರ್ ಅವರು ಒಂದು ನಮ್ಮ ಆಸ್ಪತ್ರೆಗೂ ಕೂಡ ಲಕ್ಷಾಂತರ ರೂಪಾಯಿ ಸಹಾಯವನ್ನು ಮಾಡಿದ್ದಾರೆ. ಮತ್ತೆ ಹಾಗೆ ಬೇರೆ ಬೇರೆ ಕಚೇರಿಗಳಿಗಿರ್ಬೋದು, ಬೇರೆ ಬೇರೆ ಶೈಕ್ಷಣಿಕ ಸಂಸ್ಥೆಗಳಿಗೂ ಕೂಡ ಅವರು ಸಾಕಷ್ಟು ಸಹಾಯವನ್ನು ಮಾಡಿದಂತ ದಾನಿಗಳು. ನಿಜವಾಗ್ಲೂ ಅವರು ಈ ಒಂದು ನಮ್ಮ ಗುರುಭವನಕ್ಕೆ ಕೈ ಜೋಡಿಸಿದ್ರು. ಅವರು ಕೂಡ ಪ್ರಶ್ನೆಗಳನ್ನು ಕೇಳಿದ್ರು, ಗುರುಭವನ ಏನಕ್ಕೆ ಬಳಸ್ತೀರಿ ಅಂದಾಗ ನಾವು ಶೈಕ್ಷಣಿಕವಾಗಿ ಶಿಕ್ಷಕರಿಗೆ, ಮಕ್ಕಳಿಗೆ ಪೂರಕವಾಗಿ ನಾವು ಇದನ್ನು ಬಳಸ್ಕೊಳ್ತೀವಿ. ಇದು ಯಾವುದೇ ಸ್ವತಃ ಸ್ವಂತಕ್ಕೆ, ಯಾವುದೇ ಆಡಂಬರಕ್ಕೆ, ಇನ್ನೊಂದಕ್ಕೆ ವ್ಯಾವಹಾರಿಕವಾಗಿ ಏನು ಬಳಸಲ್ಲ, ಶೈಕ್ಷಣಿಕ ಪ್ರಗತಿಗೆ ಇರೋ ದೇಶದಿಂದ ತಾವು ಸಹಾಯ ಮಾಡಿ ಅಂದಾಗ ಮುಕ್ತ ಮನಸ್ಸಿನಿಂದ ಒಪ್ಕೊಂಡ್ರು. ನಿಜವಾಗ್ಲೂ ಗಂಗಾಧರ್ ಅವರಿಗೆ ಒಳ್ಳೇದಾಗ್ಲಿ, ಮತ್ತೆ ಪಾರ್ಥಸಾರಥಿ ಅವರಿಗೂ ಕೂಡ ಒಳ್ಳೇದಾಗ್ಲಿ, ಅವರನ್ನು ನಮ್ಗೆ ಪರಿಚಯ ಮಾಡಿಕೊಟ್ಟಂತ ನಮ್ಮ ಮಂಜಣ್ಣವರ ತಂಡಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಪರಮಾತ್ಮ ಅವ್ರಿಗೆ ಆಯುಸಾರೋಗ್ಯ ಕೊಟ್ಟು ಕಾಪಾಡ್ಲಿ, ಇನ್ನೂ ಹಲವಾರು ಕೆಲಸಗಳನ್ನು ಮಾಡ್ಲಿ, ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾನು ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
வளர்த்துறை ஆழியும் பல்லாண்டு பறைவோர் முழங்கம் அப்பாஞ்ச தண்ணியமும் பல்லாண்டு. நல்லா இந்த பசங்களுக்கெல்லாம் இடம் ஆகாயமாக இருந்து எல்லாம் நல்லா படிக்கணுங்கிறதுக்காக பெருமாளுக்கு ஆழ்வார் பாடுறது இந்த பல்லாண்டு.
ವಿಚಾರ ಮಾಡಿದ್ರು. ಯಾಕೆ ಅಂತಂದ್ರೆ ಇವತ್ತು ಗೋಪಾಲ್ ಮತ್ತೆ ಅವ್ರ ಸಂಗಡಿಗರು ಸೇರಿ, ಮತ್ತೆ ಡಾಕ್ಟರ್ ಗಂಗಾಧರ್ ಮತ್ತೆ ಪಾರ್ಥಸಾರಥಿ ಆ ಸಂಗಡಿಗರು ಸೇರಿ, ಮತ್ತೆ ಇನ್ನೂ ಬೇಕಾದಷ್ಟು ದಾನಿಗಳು ಇಲ್ಲಿ ಸಹಕಾರ ಮಾಡಿದ್ದಾರೆ. ಅವ್ರನ್ನ ನೆನೆಸ್ತಕ್ಕಂಥ ಅವ್ರನ್ನ ಸ್ಮರಿಸಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಇದು ದೊಡ್ಡ ಕಾರ್ಯಕ್ರಮ. ಈ ದಾನಿಗಳು ಇವತ್ತು ಈ ಮಟ್ಟದಲ್ಲಿ ಮಾಡಿರ್ಬೋದು, ಇನ್ನೂ 10 ಪಟ್ಟು ಹೆಚ್ಚು ಮಾಡ್ತಕ್ಕಂಥ ಶಕ್ತಿ ಇವತ್ತು ನೀವು ಮಾಡಿರೋ ಕಾರ್ಯಕ್ರಮದಿಂದ ಅವ್ರಿಗೆ ಉದ್ಭವ ಆಗೇ ಆಗುತ್ತೆ. ಯಾಕೆ ಅಂತಂದ್ರೆ ಈ ಒಂದು ನಡವಳಿಕೆಯಲ್ಲಿ ಆ ಶಕ್ತಿ ಇದೆ. ಇವತ್ತು ಚೆನ್ನೈಯಲ್ಲೋ ನಮ್ಮ ಪಾಂಡವಪುರ ಶಿಕ್ಷಕರ ಒಂದು ಭವನ ಎಲ್ಲೋ, ಇವತ್ತು ಬೇರೆ ನಮ್ಮ ಶರದಿಂದುಲಿರ್ತಕ್ಕಂಥ ಮುಖ್ಯಸ್ಥರೆಲ್ಲ, ಇವತ್ತು ಶಿಕ್ಷಕರ ಭವನ ಎಲ್ಲೋ, ಇವರೆಲ್ಲ ಸೇರಿ ಸಹಕಾರ ಮಾಡಬೇಕು ಅಂತಂದ್ರೆ ಏನೋ ಒಂದು ಬಾಂಧವ್ಯ ಇವತ್ತು ಇದ್ದೇ ಇದೆ. ಇವತ್ತು ನಾವು ಚಿಕ್ಕದ್ರಿಂದಲೂ ಸಹ ಈ ಶಿಕ್ಷಕರ ಭವನಕ್ಕೂ ನಮ್ಮ ತಾಲೂಕು ಜನತೆಗೂ ಭಾರಿ ಅವಿನಾಭಾವ ಸಂಬಂಧ. ಯಾಕೆ ಅಂತಂದ್ರೆ ನಮ್ಮ ಅಕ್ಕ ತಂಗಿಯರ ಮದುವೆ, ವಿಳಶಾಸ್ತ್ರಗಳು, ನಾಮಕರಣಗಳು, ಬೇಕಾದಷ್ಟು ಕಾರ್ಯಕ್ರಮಗಳು ಈ ಒಂದು ಜಾಗದಲ್ಲಿ ನಡೀತಾ ಇತ್ತು. ನಿಮ್ಮ ಶಿಕ್ಷಕರ ಒಂದು ಮೀಟಿಂಗ್ಗಳಲ್ಲೇ ನಮ್ಮ ಕಾರ್ಯಕ್ರಮಗಳೆಲ್ಲ ಭಾರಿ ಕಡಿಮೆ ಇದರಲ್ಲಿ ನಡೀತಾ ಇತ್ತು, ಮತ್ತೆ ಎಷ್ಟೋ ಚಿಂತನಗೂಡಲ್ಲಿ ನಡೀತಾ ಇತ್ತು. ಆದ್ರೆ ಈ ಒಂದು ಶಿಕ್ಷಕರ ಭವನ ಬಾಗಿಲಾಕಿದಂಥ ಸಂದರ್ಭದಲ್ಲಿ ನಿಮ್ಗಿಂತ ಹೆಚ್ಚಾಗಿ ಸಾರ್ವಜನಿಕರು ಎಲ್ಲರೂ ಕೇಳಿ ಶುರು ಮಾಡಿದ್ರು. ಯಾಕೆ ಅಂತಂದ್ರೆ ಈ ಎಲ್ಲರಿಗೂ ಒಂದು ಅಟ್ಯಾಚ್ಮೆಂಟ್ ಇದ್ರ ಮೇಲೆ, ಅದರಲ್ಲೂ ಈ ಜೈನ್ ಸಮಾಜದವರು ಈ ಶಿಕ್ಷಕರ ಭವನನೇ ಒಂಥರ ಈ ಎಲ್ಲ ಶಾಮಿಯಾನ ಹಾಕ್ಸಿ ಬೇರೆ ಥರ ಮಾಡಿ ಜಾಸ್ತಿ ಮದುವೆಗಳನ್ನ ಮಾಡ್ತಾ ಇದ್ರು. ಅಂತ ಒಂದು ಜಾಗ ನಿಂತೋಯ್ತಲ್ಲ ಅನ್ನೋಂಥ ಭಾವನೆ ಇತ್ತು. ಆದ್ರೆ ಇವತ್ತು ನಾನು ಹೇಳ್ತಾ ಇದ್ದೆ ಬಿ ಅವರಿಗೆ, 3-4 ಜನ ಬಿ ಬಂದವರು ನಿಮ್ಮ ಕಾಲಗಳಿಗೆ ಆಯ್ತಾಯ್ತಲ್ಲ ಇವತ್ತು ಬದಲಾವಣೆ ಅಂತೇಳಿ. ಇವತ್ತು ನಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರು ಮತ್ತೆ ಅವರ ವೃಂದದವರು ಎಲ್ಲ ಸದಸ್ಯರುಗಳು ಇವತ್ತು ಮಂಜುಳ ಜೊತೆ ಯಾರು ಸೇರೋರು ಅವರೆಲ್ಲ ಇವತ್ತು ಇದನ್ನ ಎಲ್ಲ ಆಲ್ಟರ್ನೇಟ್ ಮಾಡಿ ಇವತ್ತೊಂದಿನ ಇಲ್ಲಿ ಕಾರ್ಯಕ್ರಮ ಮಾಡ್ಬೋದು, ಇಲ್ಲಿಗೆಲ್ಲ ಸಾರ್ವಜನಿಕರಿಗೆ ಅವಕಾಶ ಮಾಡ್ಕೊಡಿ ಅಂತ ಬಂದವರು. ನಾನು ಕೇಳ್ತಾ ಇದ್ದೆ ಮೊನ್ನೆ ಬಿ ಹಾಕಿದ್ದೆ, ಬೇಗ ಇದನ್ನ ಸಾರ್ವಜನಿಕರಿಗೆ ಬಿಡ್ತಕ್ಕಂಥ ಅವಕಾಶನ ಮಾಡಿಕೊಡಿ. ಯಾಕೆಂತಂದ್ರೆ ಈಗಾಗಲೇ ಗೊತ್ತಾಯ್ತು ಎಲ್ಲರಿಗೂ, ರಿಪೇರಿ ಆಯ್ತಾ ಇದೆ, ಇವತ್ತು ಇದು ಬದಲಾವಣೆ ಆಯ್ತು ಅನ್ನೋದೆಲ್ಲ ಗೊತ್ತಾಯ್ತು. ಮೊದಲು ಶಿಥಿಲ ಆಯ್ತು ಅನ್ಕೊಂಡಿದ್ರು, ಈಗೆಲ್ಲ ಬದಲಾವಣೆ ಆಯ್ತು ಗೊತ್ತಾಯ್ತು. ಈಗ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಟ್ರೆ ಅದರಿಂದ ನಿಮಗೂ ಹಾಗೆ ಆಗುತ್ತೆ, ಮತ್ತೆ ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಗಂಗಾಧರ್ ಸರ್ ಮತ್ತೆ ಪಾರ್ಥಸಾರಥಿಯವರು, ನಾನು ತಿಳಿದ ಮಟ್ಟಿಗೆ ಇವತ್ತು ಹಿರಿಮನೆ ಪಂಚಾಯತಿಲಿ 3-4 ಶಾಲೆ.
Thank you sir. ನಿಮ್ ಕಡೆಯಿಂದ ನಮ್ಮ ಬಡ ಮಕ್ಕಳು ನಮ್ಮ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಮತ್ತೆ ಬೇರೆ ಬೇರೆ ಕಾಲೇಜುಗಳಲ್ಲಿಯೂ ಸಹ ಅವರು ದಾಖಲಾತಿಯನ್ನ ಹೊಂದಿರತಕ್ಕಂಥದ್ದು ಬಹಳ ಖುಷಿ ವಿಚಾರ. ಮತ್ತೆ ನಾನು ತಾಲೂಕು ಉಪನ್ಯಾಸಕರ ಸಂಘದ ಅಧ್ಯಕ್ಷನಾಗಿ ಮತ್ತೆ ಈ ಶಿಕ್ಷಕರ ಭವನದ ಸದಸ್ಯನಾಗಿ ನಾನು ಹೇಳುವಂಥದ್ದು ಏನು ಅಂತಂದ್ರೆ, ನಮ್ಮ ಮಂಜು ಅವರು ಹೇಳಿದಾಗೆ ಬಹಳ ಶಿಥಿಲ ವ್ಯವಸ್ಥೆಯಲ್ಲಿ ಇತ್ತು ಇದು. ನಮ್ಮ ಅಧ್ಯಕ್ಷರಾದಂತಹ ಮಂಜು ಇದಕ್ಕೆ ಬಹಳ ಇನಿಷಿಯೇಟಿವ್ ತಗೊಂಡು ಬಹಳ ಚೆನ್ನಾಗಿ ಒಂದ್ ರೀತಿನಲ್ಲಿ ಒಂದ್ ಎಂತದೇ ದೊಡ್ಡ ಕಾರ್ಯಕ್ರಮವನ್ನ ಮಾಡುವಂತ ಒಂದು ವ್ಯವಸ್ಥೆ ಇವತ್ತು ಕಾಣ್ತಾ ಇದೆ ಅಂತ ಹೇಳಿದ್ರೆ ಮಂಜು, ಮತ್ತೆ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥ ರಾಮಾನುಜಂ ಮಿಷನ್ ರವರಿಗೆ ನಾವು ವಿಶೇಷವಾಗಿ ಪಾಂಡವಪುರದ ನಾಗರಿಕರ ಪರವಾಗಿ, ಶಿಕ್ಷಕರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಸರ್ ಹೃತ್ಪೂರ್ವಕವಾದಂತ ಅಭಿನಂದನೆಗಳು ಸರ್.
ಸರ್ ಹೇಳ್ತಾ ಇದ್ರು, ನಾನು ಗೋಪಾಲನ್ ಸರ್ ಹತ್ರ ಮಾತಾಡುವಾಗ, ಸರ್ ನಿಮ್ಮ ಉದ್ದೇಶ ಏನು ಅಂತ. ಅವ್ರು ಹೇಳ್ತಾ ಇದ್ರು, ನಾವು ಮೂರು ಗುರಿಗಳನ್ನ ಇಟ್ಕೊಂಡಿದ್ವಿ: ಶಿಕ್ಷಣ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಮತ್ತೆ ಸಾಮಾಜಿಕ ಕ್ಷೇತ್ರಕ್ಕೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತೀವಿ, ಸಮಾಜದ ಕೆಲಸ ಮಾಡ್ತೀವಿ ಅಂತ. ನೋಡಿ, ಅವರು ಸಮಾಜ ಸೇವೆಯನ್ನು ಪುಣ್ಯದ ಖಾತೆಯನ್ನ ತೆರ್ಕೊಂಡವ್ರು. ಅವರು ಸಮಾಜ ಸೇವೆಯನ್ನು ಪುಣ್ಯದ ಖಾತೆಯನ್ನ ತೆರ್ಕೊಂಡು ಅವರ ಶ್ರಮವನ್ನ ಹಾಕ್ತಾ ಇದಾರೆ. ಆ ಪುಣ್ಯದ ಖಾತೆಗೆ ಇವರ ಶ್ರಮವನ್ನ ಜಮಾ ಮಾಡ್ತಾ ಇದಾರೆ, ಬದುಕು ಸಾರ್ಥಕ ಮಾಡ್ಕೊಳ್ತಾ ಇದಾರೆ, ನಮಗೆ ಒಂದ್ ರೀತಿ ಆದರ್ಶವಾಗಿದ್ದಾರೆ. ನಿಜವಾಗ್ಲೂ ಇಂಥ ಮಹನೀಯರಿಂದ ಸರ್, ನಿಮ್ಮಂತವ್ರು ಇರೋದ್ರಿಂದನೇ ಈ ತರದ ಸಮಾಜದ ಕೆಲಸ ಮಾಡ್ಬೇಕು ಅನ್ನೋ ಆಲೋಚನೆ ಇದ್ರೆ ಭಾರತ ಇನ್ನು ಸಾವಿರಾರು ವರ್ಷಗಳ ಕಾಲ ಬದುಕ್ತದೆ ಸರ್. ನಿಜವಾಗ್ಲೂ ಬಹಳ ಖುಷಿಯ ವಿಚಾರ. ಭಾರತ ಬದುಕಬೇಕು ಅಂತಂದ್ರೆ ನಿಮ್ಮಂತ ಮಾರ್ಗದರ್ಶಕರು ಇರ್ಬೇಕು.
I heard that this school is more than 100 years and which has got a very rich history in terms of very great students who have in the past studied in this school. And for such a great school, it's for us to contribute a small contribution for this development of the school, we are very feeling proud. And we will assure you that any other opportunity to help or serve the school, we are always ready to. Thank you all. Thank you all. I don't know all explain English by name, but I thank.